ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ. ನಾನು ನಿಮ್ಮ ರವೀಂದ್ರ ಶೆಟ್ಟಿ. ಈಗ ಎಲ್ಲ ಸಂಘದ ಸದಸ್ಯರಿಗೆ ಬ್ಯಾಂಕಿನ ವಕೀಲರ ನೋಟಿಸನ್ನು ಕಳಿಸ್ತಾ ಇದ್ದಾರೆ. ನಾನೀಗ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಬ್ಯಾಂಕಿನಿಂದ ಸಾಲ ಪಡೆದುಕೊಳ್ಳುವಾಗ ಯಾವುದೇ ವಿಚಾರದಲ್ಲಿ ಸಹಿ, ಯಾವುದೇ ಕಾಗದ ಪತ್ರದಲ್ಲಿ ಸಹಿ, ಧರ್ಮಸ್ಥಳದ ಹೆಸರು, ಸಂಘದ ಹೆಸರು ಬರಬಾರದು, ಬ್ಯಾಂಕಿನ ಹೆಸರೇ ಬರಬೇಕು. ಉದಾಹರಣೆಗೆ, ಸಾಲ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಇಷ್ಟು ವರ್ಷಕ್ಕೆ ಸಾಲ ಮರುಪಾವತಿ ಮಾಡಬೇಕಾಗಿರುವ ಸದಸ್ಯರಿಗೆ ನೀಡಿರುವ ಮರುಪಾವತಿ ಚೀಟು ಮೇಲ್ಕಂಡ ಓಂ ಶ್ರೀ ಮಂಜುನಾಥಾಯ ನಮಃ ಬರಬಾರದು, ಬ್ಯಾಂಕಿನ ಹೆಸರೇ ಬರಬೇಕು, ಸಂಸ್ಥೆಯ ಹೆಸರು ಬರಬಾರದು. ಆ ಮರುಪಾವತಿ ಚೀಟಿಗೆ ಬ್ಯಾಂಕಿನ ಮ್ಯಾನೇಜರ್ ಸಹಿ ಹಾಕಿ ಕೊಡಬೇಕು. ಬ್ಯಾಂಕಿನಲ್ಲಿರುವ ಫೀಲ್ಡ್ ಆಫೀಸರು, ಬ್ಯಾಂಕ್ ನೇಮಕ ಮಾಡಿಕೊಂಡಿರುವ ಸಿಬ್ಬಂದಿ ವರ್ಗದವರೇ ಮಾಡಬೇಕು. ಬ್ಯಾಂಕಿನಿಂದ ಸಂಘಕ್ಕೆ ಸಾಲ ಮಂಜೂರಾತಿಯು ಬ್ಯಾಂಕಿನ ಮ್ಯಾನೇಜರ್ ಸಹಿ ಮತ್ತು ಸೀಲ್, ಬ್ಯಾಂಕಿನ ಲೆಟರಲ್ಲಿ ಸಾಲ ಮಂಜೂರಾತಿಯನ್ನು ಮಾಡಬೇಕು. ಸಂಘಗಳಲ್ಲಿ ಕಂತು ಬಾಕಿಯಾದರೆ ಬ್ಯಾಂಕಿನವರೇ ಬರಬೇಕು. ಆವಾಗ ನಾವು ವಕೀಲರ ನೋಟಿಸನ್ನು ಅಬ್ಸೆಕ್ಟ್ ಮಾಡ್ತೇವೆ. ಎಲ್ಲ ಸಂಘಗಳು ಬ್ಯಾಂಕಿಗೆ ಹೋಗಿದೆ, ಬ್ಯಾಂಕಿಗೆ ಹೋಗಿದೆ ಎಂದು ನೀವು ಹೇಳುತ್ತೀರಲ್ಲ, ಇಷ್ಟೆಲ್ಲ ನೀವು ನೀಡಿದ್ದೀರಾ, ಇಷ್ಟೆಲ್ಲ ಮಾಡಿದ್ದೀರಾ ಎಂಬುದನ್ನು ನಾನು ಈಗ ನಿಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಇದ್ದೇವೆ. ಇಷ್ಟನ್ನು ನೀವು ಕೊಡಿ, ಕೊಟ್ಟರೆ ನಾವು ನಿಮ್ಮ ಲಾಯರ್ ನೋಟಿಸನ್ನು ಅಬ್ಸೆಕ್ಟ್ ಮಾಡ್ತೇವೆ. ಅದಕ್ಕೆ ಇದು ಮಾಡ್ತಾ ಇದ್ದೇವೆ. ನಿಮ್ಮ ಹಣವನ್ನು ನಾವು ಕಟ್ತೇವೆ. ನೀವು ಸುಮ್ಮನೆ ಬಂದು ಮನೆ ಮನೆಗೆ ಬಂದು ಕಿರುಕುಳ ಕೊಡುವುದು, lawyer notice, fake lawyer notice ಕಳಿಸುವುದು, ಇದೆಲ್ಲ ಸರಿಯಲ್ಲ. ಸಂಘದವರು ಕೂಡ ಇನ್ನು ಮುಂದೆ ಎಚ್ಚೆತ್ತುಕೊಳ್ಳಿ. ನಾನೀಗ ಏನೊಂದು ಪ್ರಶ್ನೆಯನ್ನು ಈಗ ನಾನು ಹೇಳಿದ್ದೇನ, ಇದೇ ಪ್ರಶ್ನೆಯನ್ನು ನಿಮ್ಮ ಮನೆಗೆ ಬಂದಾಗ ಅವರ ಹತ್ರ ಯಾರು ಸಂಘದವರು ಬಂದಾಗ ಅವರ ಹತ್ರ ಇದೇ ಪ್ರಶ್ನೆಯನ್ನು ಕೇಳಿ. ಇನ್ನು ಎಲ್ಲ ಕಡೆಯಲ್ಲಿ ಈಗ ಕೇಳಿ ಬರುತ್ತಿರುವಂಥ ಒಂದು ವಿಷಯ ಏನಂದರೆ, ನೀವು ಧರ್ಮಸ್ಥಳದ ಪರವ ವಿರೋಧವ ಅಂತ. ನೋಡಿ, ಸೌಜನ್ಯ ಹೋರಾಟಗಾರರು ಎಲ್ಲರೂ ಧರ್ಮಸ್ಥಳದ ಪರನೇ ಬಿಟ್ಟರೆ ಧರ್ಮಸ್ಥಳದ ವಿರೋಧ ಯಾರೂ ಇಲ್ಲ. ನಾವು ಈಗ ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೇವೆ. ಈಗ ಧರ್ಮಸ್ಥಳದ ವಿರೋಧದಲ್ಲಿ ಮಾತಾಡೋರು ಯಾರಂದರೆ, ಈಗ ಧರ್ಮಸ್ಥಳದ ಸಂಘದಲ್ಲಿ ಮೇಲುಗಡೆ ಓಂ ಶ್ರೀ ಮಂಜುನಾಥ ದೇವರ ಫೋಟೋವನ್ನು ಇಟ್ಟಿದ್ದಾರೆ. ಕೆಳಗಡೆ ಗಂಡ ಹೆಂಡತಿಯರ ಫೋಟೋವನ್ನು ಇಟ್ಕೊಂಡು ಈಗ ದರೋಡೆ ಮಾಡುತ್ತಿರುವುದು ಯಾರಂತ ನಾನು ಹೇಳಬೇಕಾಗಿಲ್ಲ. ನಿಜವಾಗಿ ಒಂದು ದೇವರ ಹೆಸರನ್ನು ಇಟ್ಕೊಂಡು ಇವರು ಇಲ್ಲಿ ಬಡ್ಡಿ ದಂಧೆಯನ್ನು ನಡೆಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ನಾವು ಎಲ್ಲರೂ ಹಿಂದೂಗಳು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ನೀವು ಈಗ ಹೇಳ್ತಾ ಇದ್ದೀರಿ, ಅವರು ಹಿಂದೂ ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಹಿಂದೂ ದೇವಸ್ಥಾನಕ್ಕಾಗಲಿ ಇದಕ್ಕೆ ಯಾವುದಕ್ಕೂ ಕೂಡ ನಾವು ಅಪಪ್ರಚಾರ ಮಾಡಲಿಲ್ಲ. ಒಂದು. ಇನ್ನೊಂದು, ಧರ್ಮಸ್ಥಳಕ್ಕೆ ನಿಜವಾಗಿ ಆ ದೇವಸ್ಥಾನದ ಹೆಸರು ಕುಟುಂಬ ಅಂತ. ಯಾವತ್ತೂ ಕುಟುಂಬ ಅಂತ ಹೇಳಿ ನಮ್ಮ ಸೌಜನ್ಯ ಹೋರಾಟಗಾರರು ಎಲ್ಲಿ ಕೂಡ ಪ್ರಶ್ನೆ ಮಾಡಲಿಲ್ಲ. ಒಂದು ಗ್ರಾಮದ ಹೆಸರನ್ನು ಹೇಳ್ತಾ ಇದ್ದೇವೆ. ಈ ಗ್ರಾಮದ ಹೆಸರನ್ನು ಹೇಳಿ ನಾವು ಮಾತಾಡ್ತಾ ಇದ್ದೇವೆ. ಆ ಮಂಜುನಾಥ ದೇವರ ಮೇಲೆ ನಮಗೂ ಭಕ್ತಿ ಇದೆ, ನಮಗೂ ಕೂಡ ಪ್ರೀತಿ ಇದೆ. ನಾವು ಕೂಡ ಆ ದೇವರನ್ನು ನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಓಕೆ, ಇನ್ನು ಮುಂದೆ ನೀವು ಮಾತಾಡುವಾಗ ಸ್ವಲ್ಪ ಹಿಂದೂಗಳು ನೀವೆಲ್ಲರೂ ಎಚ್ಚೆತ್ತುಕೊಳ್ಳಿ. ಈ ಮಾತನ್ನು ಹೇಳುವಾಗ, ಈ ಪ್ರಶ್ನೆಯನ್ನು ನೀವು ಈಗ ಯಾವಾಗ, ಇದು ಯಾವಾಗ ಸ್ಟಾರ್ಟ್ ಆಯ್ತು ಅಂದರೆ, SIT ಯಾವಾಗ ರಚನೆ ಆಯಿತಾ ಅವತ್ತಿನಿಂದ ಸ್ಟಾರ್ಟ್ ಆಗಿದೆ ಧರ್ಮಸ್ಥಳದ ಪರನ ವಿರೋಧನ. ಇದನ್ನು ಈಗ ಯಾಕಂದರೆ ಜನರಿಗೆ ಬೇರೆ ವಿಷಯದಲ್ಲಿ ನೀವು ತಲೆ ತುಂಬಿಸ್ತಾ ಇದ್ದೀರಿ. ನಾವು ಇರೋದು ಎಲ್ಲರೂ ಧರ್ಮಸ್ಥಳ ವಿರೋಧ ಯಾರೂ ಇಲ್ಲ, ಎಲ್ಲ ಧರ್ಮಸ್ಥಳದ ಪರನೇ. ಆದರೆ ಸೌಜನ್ಯ ಹೋರಾಟಗಾರರು ಇರುವುದು ಕೊಂದವರ ವಿರುದ್ಧ, ನೊಂದವರ ಪರ. Justice for Soujanya.